ಹೊಡಿ ಶಾವ್ಗ್ಯಾಗ ಮಜ್ಜಿಗೆ. ಅಂತೂ ಇಂತೂ ನಮ್ಮ ಹುಡುಗರು ನಿನ್ನೆ ಕಮ್ ಬ್ಯಾಕ್ ಮಾಡಿ ಅವರಿಗೆ 7 ವಿಕೆಟ್ ತೆಗೆದಾರಪ್ಪ. ಇವತ್ತು ಹೆಂಗ್ರೆ ಮಾಡಿ ಒಟ್ಟು ಆಲ್ಔಟ್ ಮಾಡಬೇಕು. ಆಲ್ಔಟ್ ಮಾಡಿ ನಮ್ಮವ್ರು ಒಂದ್ ಸ್ವಲ್ಪ ಲೀಡ್ ಹೆಚ್ಚಿಗೆ ಕೊಟ್ರೆ ಕೆಲಸ ಆಗಿ ಬಿಡ್ತದ. ಏನಂತೀರಿ? ಇದೇ ಖುಷಿ ಒಳಗೆ ಹೊಡಿರಿ ಒಂದು ಲೈಕ್ ವಿಡಿಯೋಕ. ಹಂಗ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ನಮ್ಮ ಚಾನಲ್, ಸಬ್ಸ್ಕ್ರೈಬ್ ಮಾಡ್ರಿ. ಏ ಹುಚ್ಚ, ಹಳೆ ಹುಚ್ಚ, ನೀ ಬರೇ ಮ್ಯಾಚ್ ನೋಡ್ಲಕತ್ತಿ. ಹೇ, ಲೈವ್ ನೋಡು ನಿನ್ನ ಹುಚ್ಚ ಒಯ್ದು. ಜಗಳ ಮ್ಯಾಲ ಜಗಳ ಆಲಕತ್ತಾವ ಇಲ್ಲಿ. ನಮ್ಮ ಸಿರಾಜರ ಒಟ್ಟ ಸುಮ್ಕೊಂಡ್ರಂಗಿಲ್ಲ, ಗೊತ್ತೈತ್ಲ? ಯಾಕಂದ್ರ ಮೊದಲ ಬರೇ ಪ್ಲೇಯರ್ ಇದ್ದ, ಈಗ ಪೊಲೀಸ್ ಆಗ್ಬಿಟ್ಟನ್. DSP full ರೊಚ್ಚಿಗೆದ್ದು ಬಿಟ್ಟನ. ಆ ಲಬುಶೇನಗ ಎಲ್ಲಿಂದ ಸಿಟ್ಟು ಬತ್ತು ಯಾರಿಗ್ ಗೊತ್ತ? ನಾವು ಒಯ್ದು ಕಿಸಿಂದ್ರ ಬಲೆ ಬಾಲ್ ಟಚ್ ಮಾಡಿದ್ದಕ್ಕೆ ಅವನೇ ಅವನ ಮೈ ಮೇಲೆ ಹೊಂಟಾನ್ ಶಿವ. ನಾ ಇನ್ನೊಂದ್ ಸ್ವಲ್ಪ ಆದ್ರ ಹೊಡಿತಾನ ಮಾಡಿದ್ನು ಯಪ್ಪ ಅವನಿಗೆ. ಹಾ, ನೋಡ್ ಕೊಹ್ಲಿ ಅಣ್ಣ, BGT ಅಂದ್ರ ಬರೇ ಮ್ಯಾಚ್ ಆಡೋದು ಅಟ್ಟ ಅಲ್ಲ, ಇದ್ರೊಳಗ ಜಗಳನು ಬಾಳ ಮುಖ್ಯ. ಅದ್ರಾಗ ನಾ ಮೊದಲು ಬರೇ ಸಿರಾಜ್ ಇದ್ನಿ, ಈಗ DSP Siraj. ನೀ ಹ್ಞೂ ಅಂತ ಹೇಳ, ಈ ಲಬುಶೇನ ಮಗನಿಗೆ ಒದ್ದು ಒಯ್ದು ನನ್ನ ಜೈಲ್ ಒಳಗ ಹಾಕಿ ಬಿಡ್ತೀನಿ. ಇವನಿಗೆ ನನ್ನ ಸ್ಟೇಷನ್ ಒಳಗ ಒಯ್ದು ಒಗದು ಬಿಡ್ತೀನಿ. ಇವಂದು ಬಹಳ ತಿಂಡಿದ್ದಂಗ ಐತಿ ನಮ್ ಸಂಗಟ. ಆ ವರ್ಲ್ಡ್ ಕಪ್ ಒಳಗು ಬಹಳ ಹಾರಾಡಿದ್ದಿವ, ಇಲ್ಲಿ ಬಹಳ ಹಾರಾಡಕತ್ತಾನ. ಬರೇ ಒಂದ್ ಮಾತು ಹೇಳಿನಿ, ನಾವನ ಕೈಯಾಗ ಹೆಂಗ ಬಂದೂಕೈತಿ, ಒದ್ದ ಕರ್ಕೊಂಡ್ ಹೋಗ್ತೀನಿ ಇವನಿಗೆ. ಏ ಸಿರಾಜ, ನಾ ಏನ್ ತಪ್ಪ ಮಾಡಿನ ಅಂತೇಳಿ ನನ್ನ ಒದ್ದು ಕರ್ಕೊಂಡ್ ಹೋಗ್ತೀವೋ ನಿನ್ನ ಹುಚ್ಚಿ? ಬರೇ ಬಾಲ ಅಲ್ಲಿ ಬೋಲ್ಡಿಗೆ ಬಡಿತಿತ್ತು, ಅದರ ಸಂಬಂಧ ಸೈಡ್ ಸರ್ಚಿನಿ, ಅದಕ್ಕ ಮೈ ಮೇಲೆ ಬರಾಕತ್ತಿ ಹೊಡಿಲಾಕ ನಾವು ಒಯ್ದು. ನೀ ಎದಕ್ಕಿಟ್ಟ ಹಾರಾಡ್ತಿ ನನಗ್ ಗೊತ್ತೈತಿ. ನಿನ್ನ ಹಿಂದ ಒಂದು ಕಿಚ್ಚ ಐತಿ, ಆ ಕಿಚ್ಚನ ಹೆಸರೇ ಕೊಹ್ಲಿ. ಅದರ ಸಂಬಂಧ ನೀ ಹಾರಾಡ್ತಿ. ನೀ ಏನ್ ಮಾಡಿದ್ರು ಕೊಹ್ಲಿ ನಡಬರ್ಕ್ ಬರ್ತಾನಂತ ನಿನಗ್ ಗೊತ್ತೈತಿ. ಅಲ್ಲೋ ಲೋಂಡು ಸೇನ, ನಿಮ್ಗೆ ಎಲ್ಲಾರ್ಗು ಏನ್ ಬಾರ್ಸಾರೇನ? ಆ ನಾವು ಒಯ್ದು ಅಪರೂಪಕ್ಕೆ 150 ರನ್ನಿಗೆ ಆಲ್ಔಟ್ ಮಾಡಿದ್ದೇವೆ. ಎಂತ ಚಲೋ ಬಾಲಿಂಗ್ ಹಾಕಿ ನಾವ್ ಎಲ್ಲಾರು ಕೂಡಿ. ನೀವು ನೋಡಿದ್ರ ಹೊಗ್ಗ ನಾವು 67ಕ್ಕೆ 7 ವಿಕೆಟ್ ಕಳಿಸಿಬಿಟ್ಟಿರಿ ಇಟ್ಟು ಜಲ್ದಿ. ಏನ ಬ್ಯಾಟಿಂಗು ನಾವ ಮಾಡ್ಬೇಕೇನು ಬೌಲರ್ಗಳೇ ಬಂದ? ನನಗೆ ಏನ್ ತಿಳಿಯಲಾಗೈತಿ. ಏ, ಏನ್ ಹುಚ್ಚ ನನ್ನ ಮಕ್ಕಳದಿರ್ಲಿ ನೀವು? ನಿನ್ನಂತವ್ರಿಗೆ ನಂಬ್ಕೊಂಡು ನಾವು ಹೆಂಗ ನಾವು ಚಾಂಪಿಯನ್ ಆಗುದು? ಓ ಯಪ್ಪ, ಈಗ bordergavaskartrophy ಒಳಗ ನನಗ ತಿಳಿಯಲಾಗೈತಿ. ಅಲ್ಲೋ ಪ್ಯಾಟ್ ಕಮಿನ್ಸ, ಇಟ್ಟಕ್ಕ ಅನ್ಸಿದ್ರ ಹೆಂಗ? ಇನ್ನ ನಾ ಬರ್ಬೇಕ ಟೀಮ್ ಒಳಗ. ಇನ್ನ ನಮ್ಮ ಜಡೇಜಾ ಆಡಿಲ್ಲ, ಅಶ್ವಿನ್ ಆಡಿಲ್ಲ, ಇಂತಿಂತ ಪ್ಲೇಯರ್ಗಳು ನಾವ್ ಇನ್ನ ಆಟಾಡಕ ಇಳಿಸೇ ಇಲ್ಲ. ನೀವು ಈಗ ಅಂಜಿ ಸಾಯ್ಲಕತ್ತೀರಿ. ಇನ್ನು ನಾವೆಲ್ಲರೂ ಕೂಡಿದೇವ್ ಅಂದ್ರ ಮುಗಿದ್ ಹೋಯ್ತು. ಮತ್ತ ಒಂದ್ ಸೈಡ್ ಮ್ಯಾಚ್, ಮತ್ತೇನೈತಿ? ಕಪ್ ತಗೊಳ್ಳೋದು, ಮನಿಗ್ ಹೋಗುದು ಅಟ್ಟ. ಏ ನೋಡ್ರು ಹಡ್ಸಿ ಮಕ್ಕಳ, ಒಯ್ದು ನಮ್ ಪ್ಲೇಯರ್ಗಳು ಎಲ್ಲಿದ್ದೀರಿ ನೋಡ್ರಿ. ಅವ್ರು ಎಷ್ಟ್ ಕಾನ್ಫಿಡೆನ್ಸ್ ಆಗಿ ಹೇಳತ್ತಾರ. ಹಿಂಗ ಕಾನ್ಫಿಡೆನ್ಸ್ ಒಳಗೆ ಹೇಳಿ ಅವ್ನು ಹಿಂದಿನ ವರ್ಷ ಒಂದು ಬಾರಿಸಿ ಒಂದು ಹೋಗ್ಬಿಟ್ರು bordergavaskartrophy ಇವ್ರ. ಅದ್ರಾಗ ಪಂತ್ ಅಂತರ ನಾವು ಒಯ್ದು ನಮಗ ಗುತ್ತಿಗೆ ಹಿಡಿದು ಬಿಟ್ಟಿದ್, ನಾಯಿ ಹೊಡೆದಂಗ ಹೊಡೆದ್ ಬಿಟ್ಟು ಈ ಸಲಾನು ಹೊಡಿತಾರೆ ನೋಡ್ರಿ. ಓ ಯಪ್ಪ, ಸ್ವಲ್ಪ ಚಲೋ ಆಡ್ರಿ ಹಡ್ಸಿ ಮಕ್ಕಳ.
有人。